ನೋಡಿ, ಈ ಥರ ಒಳ್ಳೆ ಮೊಟ್ಟೆ ಆಗಿರೋದೇ ಮಾತ್ರ ನಾವು ಮರಿ ಮಾಡೋದು. ನೋಡಿ, ಈ ಥರ ಮರಿಗಳಲ್ಲಿ ಒಂದು ಎರಡು ವಾರ ಇಪ್ಪತ್ತು ದಿವಸ ಸಣ್ಣ ಮರಿ ಇರುತ್ತಲ್ಲ, ಅವಾಗ ಬಂದಿರೋದು ಇಪ್ಪತ್ತೊಂದು ದಿವಸಕ್ಕೆ. ಇದುವರೆಗೂ ಆವಿಂದ ನಮಗೇನು ಕೋಳಿಗೆ ತೊಂದರೆ ಇಲ್ಲ. ನೋಡಿ, ಇಲ್ಲಿ ಬರ್ತವೆ, ಇಲ್ಲಿ ಸೇರ್ಕೊಳ್ತವೆ, ಹೋಗ್ತಾ ಇರ್ತವೆ. ಯಾಕಂದರೆ ಬಾಗಿಲು ತೆಗೆದಿರ್ತೀವಿ ನಾವು.
ಅದೇ ಅದೇ ಅದೇ.
ನೋಡಿ, ಇಲ್ಲೆಲ್ಲ ನಮಗೆ ಆವಿಂದ ಏನು ಇದುವರೆಗೂ ಒಂದು ಕೋಳಿಗೆ ತೊಂದರೆ ಆಗಿಲ್ಲ. ನಮ್ಮ
ಸರ್, ಮೇಯ್ನ್ ಆಗಿ ನೀವು ಕೋಳಿ ಸಾಕಾಣಿಕೆ ಮಾಡಕ್ಕೆ ಏನ್ ಕಾರಣ? ಯಾಕಂದ್ರೆ ಹೈನುಗಾರಿಕೆ ಇದೆ, ಕುರಿ ಸಾಕಾಣಿಕೆ ಇದೆ, ಅದೆಲ್ಲ ಬಿಟ್ಟು ನೀವು ಕೋಳಿ ಸಾಕಾಣಿಕೆ ಮಾಡಕ್ಕೆ ಏನ್ ಕಾರಣ ಸರ್?
ಕೋಳಿ ಸಾಗಾಣಿಕೆ ಮಾಡೋದಕ್ಕಂದರೆ ಅದು ತುಂಬ ಖರ್ಚು, ಬಂಡವಾಳ ಕಮ್ಮಿ ಕೋಳಿಗೆ.
ಹಾಂ
ಈ ಹಸುಗಳು ಹೈನುಗಾರಿಕೆ ಕುರಿಗಳಿಗಂದರೆ ಬಂಡವಾಳ ಜಾಸ್ತಿ ಆಗಬೇಕು. ಒಂದು ಹಸು ಇಲ್ಲಾಂದ್ರೂ ಎಪ್ಪತ್ತರಿಂದ ಒಂದು ಲಕ್ಷ ಆಗುತ್ತೆ.
ಹಾಂ
ಎಲ್ಲಿಂದ ತರೋದು? ಆ ಬಂಡವಾಳ ಜಾಸ್ತಿ ತರೋಕ್ಕಾಗೋದಿಲ್ಲ. ಫಸ್ಟು ಇದು ನಾವು ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ಯಾಕೆ ಮೇಯಿಸ್ತಾ ಇರೋದಂದರೆ ಸುತ್ತಮುತ್ತ ಎಲ್ಲೂ ಇಲ್ಲ.
ಹಾಂ ಹಾಂ
ಈ ಪ್ಯೂರ್ ನಾಟಿ ಕೋಳಿ ನಾವು ಬೇರೆ ಏನು ಅದಕ್ಕೆ ಬಂಡವಾಳ ಜಾಸ್ತಿ ಆಗದಿರೋ ಬರೀ ಐದು ಸಾವಿರ ರೂಪಾಯಲ್ಲಿ ಸ್ಟಾರ್ಟ್ ಮಾಡಿರೋದು.
ಓಕೆ
ಯಾಕಂದರೆ ಶೆಡ್ ಕಟ್ಟಿ ನಾವು ಸಿಂಪಲ್ಲಾಗೆ ಮಾಡಿ ಬಂಡವಾಳ ಜಾಸ್ತಿ ಆಗದಿರ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡಿ ಒಂದು ಐನೂರಿಂದ ಒಂದು ಎಂಟುನೂರು ಸಾವಿರ ಹಿಂಗೆ ಹೋಗ್ತಾಯಿದ್ರೆ ಮೊಟ್ಟೆಗೂ ಡಿಮ್ಯಾಂಡ್ ಇದೆ ಇಲ್ಲಿ.
ಓಕೆ
ಮೊಟ್ಟೆ ನಾಟಿ ಕೋಳಿ ಮೊಟ್ಟೆ ಎಲ್ಲರೂ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ, ಇಲ್ಲಿ ಬಂದು ತಗೊಂಡು ಹೋಗ್ತಾರೆ. ಆಲ್ರೆಡಿ ನಾವು ಮರಿ ಮಾಡಿ ಮಿಕ್ಕಿದ್ದು ನಾವು ಮಾರ್ತೀವಿ. ಮಾರಿ ಅದು ಇದು ಒಂದು ಐದು ಸಾವಿರ ರೂಪಾಯಿ ಬಂಡವಾಳ ಹಾಕಿ ಇವಾಗ ಒಂದು ಇನ್ನೂರು ಇನ್ನೂರೈವತ್ತು ಕೋಳಿ ಆಗಿದೆ ನಾಟಿ, ಪ್ಯೂರ್ ನಾಟಿ ಅದು. ಆ ಹಳ್ಳಿಯಿಂದ ತಂದು ಇಲ್ಲಿ ನಾವು ಇದು ಫಸ್ಟು ಸ್ಟಾರ್ಟ್ ಮಾಡಿದ್ದು. ಯಾಕಂದರೆ ಈ ಈ ಬಂಡವಾಳ ಇಲ್ದಿರ ಇದು ಮಾಡಿದ್ರೆ ನಾಳೆ ದಿವಸ ನಮಗೆ ಒಂದು ಐನೂರು ಮೇಲೆ ಆದರೆ ಮೊಟ್ಟೆ ಡಿಮ್ಯಾಂಡ್ ಇದೆ. ಮೊಟ್ಟೆ ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಮಾಂಸಕ್ಕೂ ಕೋಳಿ ಅದು ಇಲ್ಲೇ ಬಂದು ಕೆಲವರು ಪ್ಯೂರ್ ನಾಟಿ ಕೋಳಿ ಬೇಕು ಅಂತಲೇ ತಗೊಂಡೋಗ್ತಾರೆ. ಆ ಆ ಒಂದು ಉದ್ದೇಶದಿಂದ ನಾವು ಇಲ್ಲಿ ನಾಟಿ ಕೋಳಿ ಸ್ಟಾರ್ಟ್ ಮಾಡಿದ್ದು. ಈಗ ಒಂದು ಇನ್ನೂರು ಇನ್ನೂರೈವತ್ತು ಆದಮೇಲೆ ಒಂದು ಐನೂರಿಗೆ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಯಾಕಂದರೆ ತಿಂಗಳ ತಿಂಗಳ ಮರಿ ಮಾಡಿಸಿ ಒಳ್ಳೆ ಮೊಟ್ಟೆ ಇಟ್ಟು ಒಳ್ಳೆ ಮರಿ ಮಾಡೋ ಬರೋ ಥರ ಮಾಡಿ ಆಮೇಲೆ ನಾವು ಅದು ಪ್ಲ್ಯಾನು ಜಾಸ್ತಿ ಮಾಡಿ ಒಂದು ಸ್ವಾವಲಂಬೆ ಅಂದರೆ ಸ್ವಂತ ಸ್ವಂತ ಕೆಲಸ ಮಾಡಬೇಕು ಅಂತ. ಇವಾಗ ಎಲ್ಲೋ ಹೋಗಿ ಮಾ ದುಡಿಯೋ ಬದಲು ನಾವು ಇರೋ ಜಾಗದಲ್ಲೇ ಇವಾಗ ಮಾಡಿ ಸುಡ್ ಸುತ್ತು ಬಲೆ ಕಟ್ಟಿದ್ದೀವಿ, ಆರೋದಿಲ್ಲ ನಮಗೆ. ನೋಡಿ, ಮರಗಳು ಬೆಳೆಸಿದ್ದೀವಿ ನೆರಳಿಗೆ, ಬಿಸಿಲಿಗೆ ಬಿಸಿಲು ಬರುತ್ತೆ ಅಂದ್ಬಿಟ್ಟು ಅದು ಬಿ ಬಿಸಿಲಿರಬಾರ್ದು, ನೆರಳಲ್ಲಿ ಇರಬೇಕು.
ಹೌದು
ಆಮೇಲೆ ಹದ್ದುಗಳು ಬರ್ತಾವಲ್ಲ ಅವು, ಆಮೇಲೆ ಅವು ಮೇಲೆ ನೋಡಿ ಇವಾಗ ಇಲ್ಲಿದ್ದರೆ ನಾವು ಇಲ್ದೇ ಇದ್ರೂ ನಡೆಯುತ್ತೆ.
ಹೌದೌದು ಹೌದು.
ಇಲ್ಲಾಂದರೆ ಕಾಯ್ಕೊಂಡಿರಬೇಕು. ಅವು ಬಂದು ಇಲ್ಲೆಲ್ಲ ತೆಂಗಿನ ಮರದ ಮೇಲೆ ಎಲ್ಲ ಕುಂತ್ಕೊಂಡು ಹೊಂಚಾಗ್ತಾ ಇರ್ತವೆ ಅವು.
ಹೌದೌದು.
ಆ ಇವಾಗ ಹಿಡಿಯೋಕ್ಕೆ ಆಗಲ್ಲ ನೋಡಿ. ಇವಾಗ ನೀವೇ ನೋಡ್ತಾ ಇದ್ರಲ್ಲ, ನೆರಳಲ್ಲೇ ಇರ್ತವೆ. ಕೆಲವು ಶೆಡ್ಡಲ್ಲೂ ಇದ್ದಾವೆ, ಮೊಟ್ಟೆ ಹಿಡ್ದ ಇಡೋಕ್ಕೆ ಒಳಗಡೆ ಹೋಗ್ತವೆ. ಅವಶ್ಯಕವೇ ಬಾಗಿಲು ತೆಗೆದಿರ್ತೀವಿ, ಅವಶ್ಯಕವೇ ಹೋಗ್ತವೆ ಬರ್ತವೆ. ಕಾವು ಕುಂಡಿಸ್ತಿರ್ತೀವಿ ತಿಂಗ್ಳಿಗೆ ಒಂದೊಂದು ಸತಿ, ಒಂದು ಆರು ಏಳು ಬಂದಂಗೆ ಕಾವಿಗೆ ಬಂದಂಗೆ ಕುಣಿಸ್ತಾ ಇರ್ತೀವಿ. ಮೊಟ್ಟೆ ಕೆಲವ್ರಿಗೆ ಕೊಟ್ಬಿಡ್ತೀವಿ, ಕೆಲವು ಕೊಡಲ್ಲ ಅಂದರೆ ಈ ಬಂದಾಗ ಅವು ಬೇಕು ಅಂತ ಬಂದಾಗ ನಾವು ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಅದೇ ಬಿಸ್ನೆಸ್ ಅದೇ. ಆದ್ದರಿಂದ ಕೆಲವ್ರಿಗೆ ಕೊಡ್ತೀವಿ ನಾವು, ಮಿಕ್ಕಿದ್ದು ನಾವು ಮೊಟ್ಟೆ ಮರಿ ಮಾಡೋಕ್ಕೆ ಇಡ್ತೀವಿ.
ಹ್ಞೂ.
ಶೆಡ್ಡೂ ಇದೆ. ಶೆಡ್ಗೆ ಜಾಸ್ತಿ ನಾವು ಬಂಡವಾಳನೂ ಹಾಕಿಲ್ಲ. ಅದೇ ಹಸುಗಳು ಅದು ಎಲ್ಲ ಮೇಯಿಸ್ಬೇಕಂದ್ರೆ ಬಂಡವಾಳ ಜಾಸ್ತಿ, ಶೆಡ್ ಕಟ್ಟಬೇಕು, ಅದಕ್ಕೆ ಅವಿಗೆ ನೀರು ಇಂಪಾರ್ಟೆಂಟ್, ನೀರು ಜಾಸ್ತಿ ಇರಬೇಕು, ಹಾಂ ಮೇವು ಇರಬೇಕು.
ಹೌದು.
ಇಲ್ಲೆಲ್ಲೂ ಸುತ್ತು ಮೇವು ಸಿಗಲ್ಲ, ಬೇರೆ ಕಡೆಯಿಂದ ತರಬೇಕು. ಅವಾಗೆಲ್ಲ ರಿಸ್ಕ್ ಜಾಸ್ತಿ ಅವಾಗೆಲ್ಲ ಮೇಯಿಸ್ಬೇಕಂದ್ರೆ. ಬಂಡವಾಳನೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬೇಕು ಫಸ್ಟು. ಇವಾಗೇನು ಇಲ್ಲ, ಜಾಸ್ತಿ ಬಂಡವಾಳ ಇಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಈ ನಾಟಿ ಕೋಳಿನ ನಾವು ಸಾಕ್ತಾಯಿದ್ದೀವಿ ಈಗ. ಆ ಮುಂದೆ ಪ್ಲ್ಯಾನು ಒಂದು ಎಂಟುನೂರು ಸಾವಿರ ಗಂಟ ಮಾ ಹಾಕ್ಬಿಟ್ರೆ ಆಮೇಲೆ ಮಾಂಸದ ಕೋಳಿ ಎಷ್ಟು ನಾವು ಬಂದ್ರೂ ಕೆಲವ್ರಿಗೆ ಇವಾಗ ಬಂದ್ರೂ ಕೊಡೋದಿಲ್ಲ ನಾವು. ಯಾಕಂದರೆ ನಮಗೆ ಇವು ಡೆವಲಪ್ ಮಾಡ್ತಾ ಇರೋದು. ಇವಾಗ ಡೆವಲಪ್ ಮಾಡೋದ್ರಿಂದ ನಮಗೆ ಕೊಡ್ತಾಯಿದ್ರೆ, ಬಂದವ್ರಿಗೆಲ್ಲ ಕೊಡ್ತಾಯಿದ್ರೆ ಕಡಿಮೆ ಡೆವಲಪ್ ಮಾಡೋಕ್ಕಾಗಲ್ಲ.
ಕರೆಕ್ಟು. ಡೆವಲಪ್ ಆಗುತ್ತೆ. ಇಂಜಿನ್ ಕೊಡ್ತೀರಾ ಕೂಡ?
ಹಾಂ, ಅದಕ್ಕೆ ನಾವು ಹುಂಜಗಳು ಕಿತ್ಲಾಡ್ತೇವೆ ಅಂದ್ಬಿಟ್ಟು ನಾವು ಕೊಡ್ತೀವಿ. ಕೆಲವು ಕೆಲವು ಬೇಕೇ ಬೇಕು. ಇವಾಗ ಗೊಟ್ಟಿಗೇರಿ ಬನ್ನೇರುಘಟ್ಟ ರೋಡಿಂದ ಬಂದಿದ್ರು ಕೆಲವರು,
ಹಾಂ ಹಾಂ ಹಾಂ.
ಹಣ ನಾವು ಬೇಕೇ ಬೇಕು ಏನಕ್ಕೆ ಅಂತ. ಆವಾಗ ಅವ್ರಿಗೆ ಅಂಥವ್ರಿಗೆ ನಾವು ಇಲ್ಲ ಅಂದಿರ ಕೊಡ್ತೀವಿ. ಇವಾಗ ಕೆಲವ್ರಿಗೆ ಕೊಟ್ಟೆ ಕೊಡ್ತೀವಿ ಬೇಕು. ಮೊಟ್ಟೆನೂ ಅಷ್ಟೇ, ಏನೋ ಔಷಧಿಗೆ ಬೇಕು ಅಂತಾರೆ, ಹಾಂ ಔಷಧಿಗೆ ಬೇಕು ಅಂತಾರೆ.
ಹೌದು.
ನಾವು ಆವಾಗ ಅವು ಇಲ್ಲಪ್ಪ ಕೊಡೋಕ್ಕಾಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ ಔಷಧಿಗೆ ಇದು. ಅದಕ್ಕಾಗಿ ಅವ್ರ ಜನರ ಉಪಯೋಗಕ್ಕಾಗಿ ನಾವಿಲ್ಲಿ ಪ್ಯೂರ್ ನಾಟಿ ಕೋಳಿ ಸಾಕ್ತಾ ಇರೋದು. ಆ ಒಂದು ಉದ್ದೇಶದಿಂದ ಬಂದವ್ರಿಗೆ ನಾಟಿ ಮೊಟ್ಟೆ ಇಲ್ಲ ಅಂದರೆ ಕೆಲವ್ರಿಗೆ ಕೊಡ್ತೀವಿ. ಮಿಕ್ಕಿರೋದು ಅದು ನಾವು ಮರಿ ಮಾಡೋಕ್ಕೆ ಬಿಟ್ಟು ಆದಮೇಲೆ ಮಿಕ್ಕಿದ್ದು ಮಾರ್ತೀವಿ. ನೋಡಿ ಇವಾಗ ನೀವೇ ನೋಡ್ತೀರಲ್ಲ, ಸುತ್ತು ಯಾವೊಂದು ನಾಯಿ ಏನೂ ಬರಲ್ಲ, ಯಾವುದು ಬರೋದಿಲ್ಲ.
ಹೌದು, ನೆರಳಿದೆ.
ಆರಾಮಾಗಿ ಅವು ಒಳಗೆ ಮೇಯ್ಕೊಂಡಿರ್ತವೆ, ಸಾಯಂಕಾಲ ಒಳಗಡೆ ಹೋಗ್ತವೆ. ನಾವು ಅವೇನು ಒಳಗಡೆನೂ ಓಡಿಸಲ್ಲ. ಆ ಕತ್ಲಾಗೋ ಟೈಮಲ್ಲಿ ಅವಶ್ಯಕವೇ ಒಳಗಡೆ ಹೋಗ್ತವೆ, ಆಮೇಲೆ ಈಚೆ ಬರ್ತವೆ. ಬೆಳಗ್ಗೆನೇ ಬಾಗಿಲು ತೆಗೀತಾನೆ. ನೀವು ಆ ಶೆಡ್ಡು ನೋಡಿ, ಶೆಡ್ಡು ಒಳಗಡೆನೂ ಇದ್ದಾವೆ, ಮರಿಗಳಿದ್ದಾವೆ, ಒಂದು ತಿಂಗಳದ ಮರಿ ಇದ್ದಾವೆ.
ಇಪ್ಪತ್ತು ದಿವ್ಸದ್ದು ಅದು ಡ್ರಾಪ್ಸ್ ಕೊಡೋ ಮರಿನೂ ಇದೆ.
ಹೌದು
ಅವು ಒಂದು ಟೈಮು ಈಚೆ ಬಿಡ್ತೀವಿ, ಒಂದು ಎರಡು ಅವರ್ ಬಿಡ್ತೀವಿ, ಬಿಸಿಲು ಬರಬೇಕಲ್ವಾ. ಆಮೇಲೆ ಮರಿ ಬಂದಾಗ ಬೂಸ್ಟರು ಕಾವಿರಬೇಕು.
ಹೌದು ಹೌದು.
ಅವು ಕೆಲವು ಚಿಕ್ಕ ಮರಿಗಳಿರ್ತವೆ, ಅವಿಗೆ ಒಳಗಡೆ ಎಲ್ಲ ಲೈಟು ಕಾವಿಗೆ ಲೈಟ್ ಇದೆಲ್ಲ ಕೊಡ್ತೀವಿ. ಅವು ನೋಡಿ, ಅದು ಒಳಗಡೆ ಶೆಡ್ಡಲ್ಲಿ ಮರಿಗಳಿದ್ದಾವೆ, ಅವೂ ನೋಡಿ.
ಸರ್, ಇದು ಈಗ ಕೋಳಿ ಸಾಕಾಣಿಕೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಇರೋ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಹ್ಞೂ ಆರಾಮಾಗಿ ಅವರು ಫಸ್ಟಿಂದನೇ ಸಾಕ್ಬೇಕು. ಯಾಕಂದರೆ ಜಾಸ್ತಿ ಬಂಡವಾಳ ಹಾಕಿ ಒಂದು ಐನೂರು ಸಾವಿರ ನಾವು ತಂದು ಮೇಯಿಸ್ಬೇಕು ಅಂದರೆ ಬಲೆ ಕಷ್ಟ. ಅದ್ರದ್ದು ಅದರಲ್ಲಿ ಅದು ಏನು ಕಾಯಿಲೆ ಬರುತ್ತೆ, ಮರಿಯಿಂದ ಸಾಕಿದ್ರೆ ಯಾವ ಥರ ಅದು ಬೆಳೆಯುತ್ತೆ, ಯಾವ ಥರ ಟಿಬ ಇದು ಫುಡ್ ಹಾಕಬೇಕು. ಆ ನಾಟಿ ಕೋಳಿ ಅಂದ್ರೂ ಅದಕ್ಕೂ ಕಾಯಿಲೆ ಬರುತ್ತೆ. ಆ ಚಿಕ್ಕ ಮರಿಯಿಂದನೂ ಅದನ್ನು ನೋಡ್ಕೋಬೇಕು. ಚಿಕ್ಕ ಮರಿಯಿಂದ ನೋಡಿಕೊಂಡು ಅದ್ರದ್ದು ಬಂಡ್ ಬಂಡವಾಳ ಏನು ಅಂತ ತಿಳ್ಕೊಬೇಕು ನಾವು.
ಹಾಂ
ತಿಳ್ಕೊಂಡು ಅದು ಆಮೇಲೆ ಬೇಕಾದರೆ ಅವರು ಐನೂರಲ್ಲ ಸಾವಿರನ ಹಾಕಲಿ, ತೊಂದರೆ ಇಲ್ಲ.
ಹಾಂ
ಫಸ್ಟು ಒಂದು ಹತ್ತು ಇಪ್ಪತ್ತು ಐದು ಸ್ಟಾರ್ಟಿಂಗಿಂದ ಅಷ್ಟು ತಗೊಂಡು ಅವರು ಡೆವಲಪ್ ಮಾಡಬೇಕು ಅವ್ರದ್ದು.
ಹೌದು
ಬ ಯಾಕಂದರೆ ಏನು ಗೊತ್ತಿರಲ್ಲ, ಬಂಡವಾಳ ಹಾಕ್ಬಿಟ್ಟು ಹಾಂ ಒಂದೇ ಸತಿ ಅವು ಕಾಯಿಲೆ ಬಂದರೆ ಎಲ್ಲ ಸತ್ತೋಗ್ತವೆ ಅವು.
ಹೌದು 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 ನಿಜ.
ಆ ಕಾಯಿಲೆ, ಕೊಕ್ಕರೆ ಕಾಯಿಲೆ ಏನೇನೋ ಬರುತ್ತೆ ಅದು. ಆ ಒಂದು ಇದರಿಂದ ಫಸ್ಟ್ ಚಿಕ್ಕ ಮರಿಯಿಂದನೂ ಅವರೇ ಡೆವಲಪ್ ಮಾಡಬೇಕು. ಮೊಟ್ಟೆ ಕಾವುಗಿಟ್ಟು ಅವರೇ ಮಾಡಬೇಕು. ಅವರೇ ಡೆವಲಪ್ ಮಾಡಿದ್ರೆ ಆ ಚಿಕ್ಕ ಮರಿಯಿಂದ ಏನೇನು ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು, ಯಾವ ಥರ ಫುಡ್ ಹಾಕಬೇಕು, ಅದು ಎಲ್ಲನೂ ಅರ್ಥ ಆಗುತ್ತೆ ಅವ್ರಿಗೆ. ಒಂದೇ ಸತಿ ಅವ್ರು ಮೇಯಿಸ್ತಾರೆ ಇವ್ರು ಮೇಯಿಸ್ತಾರೆ, ನಾವು ತಂದು ಅಷ್ಟು ಮೇಯಿಸ್ಬೇಕು ಅನ್ನೋದು ತಪ್ಪದು.
ಹೌದು.
ಆದ್ದರಿಂದ ಚಿಕ್ಕದಿಂದ ಒಂದು ಹತ್ತು ತರ್ರಿ, ಹತ್ತು ಇದು ಮೊಟ್ಟೆ ಇಡೋ ಕೋಳಿ ತಂದು ಒಂದು ಹುಂಜ ತಂದರೆ ಸಾಕು.
ಹಾಂ
ನಾವು ಅಷ್ಟರಿಂದನೇ ಸ್ಟಾರ್ಟ್ ಮಾಡಿದ್ದು. ಇವಾಗ ಒಂದು ಇನ್ನೂರೈವತ್ತು ಮೇಲೆ ಇದ್ದಾವೆ. ಅಲ್ಲಿ ಒಳಗಡೆ ಶೆಡ್ದು ಇಟ್ಕೊಂಬಿಡಿ.
ಸರ್, ಕೋಳಿಗಳಿಗೆ ಏನೇನು ರೋಗ ಬರ್ಬೋದು ಸರ್ ಈ ನಾಟಿ ಕೋಳಿಗೆ?
ನಾಟಿ ಕೋಳಿಗೆ ಹೇಳೋ ಕೊಕ್ಕರೆ ರೋಗ ಬರುತ್ತೆ.
ಹಾಂ
ಅಂದರೆ ಇದುವರೆಗೂ ಕೊಕ್ಕರೆ ರೋಗ ಬಂದಿಲ್ಲ, ಕೊಕ್ಕರೆ ರೋಗ ಇದುವರೆಗೂ ಬಂದಿಲ್ಲ.
ಓಕೆ. ಹಾಂ
ಅದೇ ಪೋಲ್ ಪಾಕ್ಸು ಪೋಲ್ ಪಾಕ್ಸ್ ಬರುತ್ತೆ.
ಹಾಂ
ಅದಕ್ಕೆ ಪೋಲ್ ಪಾಕ್ಸು ಆ ಚಿಕ್ಕ ಚಿಕ್ಕ ಇದರಲ್ಲಿ ಪೋಲ್ ಪಾಕ್ಸ್ ಬಂದರೆ ಆ ಚಿಕ್ಕ ಮರಿಗಳಲ್ಲಿ ಬಂದ್ರೂ ಆವಾಗೆ ಕಾಣಿಸ್ಕೊತಾನೆ ಹಾಕ್ಬಿಟ್ಟು ಅದನ್ನು ಬೇರ್ಪಡಿಸ್ಬಿಡ್ತೀವಿ.
ಹಾಂ ಹಾಂ ಹಾಂ
ಬೇರ್ಪಡಿಸ್ಬಿಟ್ಟು ಸಪ್ರೇಟ್ ಮಾಡಿ ಅವನ್ನ ಔಷಧಿ ಕೊಟ್ಟರೆ ಅದು ಆಗಾಗೆ ಹಂಗೆ ಒಣಗೋಗ್ಬಿಡುತ್ತೆ ಪೋಲ್ ಪಾಕ್ಸು ಅಷ್ಟೇ.
ಹಾಂ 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 ಹಾಂ
ಅದು ಇಷ್ಟು ಇದುವರೆಗೂ ಅಷ್ಟೇ, ಆ ಪೋಲ್ ಪಾಕ್ಸ್ ಒಂದೇ ಬಂದಿರೋದು.
ಹಾಂ ಹಾಂ ಹಾಂ
ಕೊಕ್ಕರೆ ರೋಗ ಏನು, ಯಾಕಂದರೆ ನಾವು ಚಿಕ್ಕ ಮರಿಗಳಲ್ಲಿ ಡ್ರಾಪ್ಸ್ ಕೊಡ್ತೀವಲ್ವ, ಆ ಒಂದು ಇದು ಇದರಿಂದ ಇದುವರೆಗೂ ಕೊಕ್ಕರೆ ರೋಗ ಅನ್ನೋದು ಬಂದೇ ಇಲ್ಲ.
ಹೌದು ಹೌದು ಹೌದು. ಹಾಂ ಓಕೆ. ಹಾಂ ಓಕೆ ಸರ್, ಶೆಡ್ ನೋಡೋಣ ಸರಿ.
ಹಾಂ, ಅಂದರೆ ಸ್ಟಾ ಗ್ರ್ಯಾಂಡಾಗಿ ಇದೆ, ಖರ್ಚು ಕಮ್ಮಿ ಆಗಿ.
ಹಾಂ
ಯಾಕಂದರೆ ಸುಮಾ ಇದೆಲ್ಲ ನಮ್ಮ ಹತ್ರನೇ ಇತ್ತು, ಪೈಪುಗಳು ಅದೆಲ್ಲ.
ಹಾಂ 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 ಹಾಂ
ಈ ಸೀಟ್ ಮೇಲೆ ಹಾಕಿರೋದು ಮಾತ್ರ ತಂದಿದ್ದು.
ಹಾಂ
ಅದು ನೋಡಿ, ಅದು ಮರಿ ಬರುತ್ತಲ್ಲ ಇಪ್ಪತ್ತೊಂದು ದಿವಸಕ್ಕೆ, ಆ ಇಪ್ಪತ್ತೊಂದು ದಿವ್ಸಕ್ಕೆ ಬಂದಿರೋದು ನೋಡಿ.
ಹಾಂ ಹಾಂ
ಆ light two hundred candle light ಹಾಕಿ ಆ ಬಿಸಿಗೆ ಅದು ಸ್ವಲ್ಪ ದಿವಸ ಬಿಡ್ತೀವಿ, ಅದು ಒಂದು ಎರಡು ವಾರ ಮೂರು ವಾರ ನೋಡಿ.
ಓಕೆ. ಹಾಂ ಹಾಂ ಯಾವ ಥರ?
ಲೈಟ್ ಹಾಕಿದ್ರೆ ಅದು ಲೈಟ್ ಹಾಕೋ ಈ ಥರ ಮರಿಗಳಲ್ಲಿ ಒಂದು ಎರಡು ವಾರ ಇಪ್ಪತ್ತು ದಿವಸ ಸಣ್ಣ ಮರಿ ಇರುತ್ತಲ್ಲ, ಅವಾಗ ಬಂದಿರೋದು ಇಪ್ಪತ್ತೊಂದು ದಿವಸಕ್ಕೆ.
ಹಾಂ ಹಾಂ ಹಾಂ
ಆ ಆ ಟೈಮಲ್ಲಿ ನಾವು ಈ ಇದರಲ್ಲಿ ಈಟಲ್ಲಿ ಇಡ್ತೀವಿ.
ಹಾಂ ಹಾಂ ಹಾಂ
ಈಟಲ್ಲಿ ಇಟ್ಬಿಟ್ಟು ನೆಕ್ಸ್ಟು ನೋಡಿ ಈ ಈ ಬ್ಯಾಚ್ ನೋಡಿ, ಒಂದೊಂದು ಬ್ಯಾಚ್ ಅದೇ ಮರಿಗಳು.
ಹಾಂ ಹಾಂ ಹೌದು
ಆ ಒಂದು ಆ ಒಂದು ಬ್ಯಾಚು ಈ ಒಂದು ಬ್ಯಾಚು ನೋಡಿ ಇಲ್ಲಿ ದೊಡ್ಡವಾಗಿದೆಯಲ್ಲ, ಆ ಇದರಲ್ಲಿ ಬಿಡ್ತೀವಿ.
ಹಾಂ ಹೌದು.
ಇಲ್ಲಿ ಇಪ್ಪತ್ತು ದಿವಸ ಆದಮೇಲೆ ಇಪ್ಪತ್ತು ದಿವಸ ಆದಮೇಲೆ ಹಿಂಗೆ ಬಿಡ್ತೀವಿ.
ಇಪ್ಪತ್ತು ದಿವಸ ಆದಮೇಲೆ. ಹಾಂ ಹಾಂ
ಹಿಂಗೆ ಬಿಟ್ಮೇಲೆ ಆಮೇಲೆ ಈ ಯಾಕಂದರೆ ಸ್ವಲ್ಪ ದೊಡ್ಡವಾದ್ಮೇಲೆ ಆಚೆ ಬಿಟ್ಟರೆ ಈ ಕಾಗೆ ಅಂಥವು ಏನು ತಗೊಂಡೋಗಲ್ಲ.
ಹಾಂ ಹೌದೌದು, ಚಿಕ್ಕದು.
ಸ್ವಲ್ಪ ಚಿಕ್ಕ ಬಿಟ್ಟರೆ ಕಾಗೆಗಳು ಎಲ್ಲ ತಗೊಂಡೋಗ್ತೀವಿ. ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದೀವಿ ನೋಡಿ.
ಹಾಂ ಹೌದು.
ಇದು ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು ಆ ಕಡೆ.
ಹಾಂ
ಯಾರಿಗನ್ನ ಬ ಬೇಕು ಅಂತ ಬಂದಾಗ ನೋಡಿ ಆ ಕಡೆ ಇರೋವು ಒಳಗಡೆ ಬಿಟ್ಟಿರ್ತೀವಿ.
ಹುಂಜಗಳು.
ಹುಂಜಗಳು ಕೆಲವು ಅವು ಕೊಡ್ತೀವಿ.
ಹಾಂ ಹ್ಞೂ
ಮಿಕ್ಕಿದವು ಅವು ನೋಡಿ ಸಾಯಂಕಾಲ ಯಾವ ಟೈಮಲ್ಲಿ ಮೊಟ್ಟೆ ಇಡೋಕ್ಕೆ ಬರ್ತವೆ ನೋಡಿ, ಇಲ್ಲಿ ಕುತ್ಕೊತವೆ.
ಹಾಂ
ಕುತ್ಕೊಂಡು ಮೊಟ್ಟೆ ಇಟ್ಬಿಟ್ಟು ಆಚೆ ಹೋಗ್ಬಿಡ್ತವೆ.
ಹಾಂ ಹಾಂ
ಇಲ್ಲಿ ಆ ಬುಟ್ಟಿ ಒಳಗೆ ಇಟ್ಟಿದ್ದೀವಲ್ಲ ಅವೆಲ್ಲ ಮರಿ ಮಾಡೋಕ್ಕೆ ಇಟ್ಟಿರೋದು, ಕಾವಿಗೆ ಇಟ್ಟಿರೋದು ನೋಡಿ.
ಹಾಂ ಹೌದು.
ಈ ಶೆಡ್ಡು ಇದು ನಾವು ಸಿಂಪಲಾಗೆ ಕಟ್ಟಿದ್ವಿ. ಯಾಕಂದರೆ ಈ ರೇಕೆಲ್ಲ ನಮ್ಮ ಹತ್ರನೇ ಇತ್ತು, ಅದು ಸುತ್ತು ಹಾಕಿರೋ ರೇಕು ಮೇಲೆ ಆಂಗಲ್ಲು, ಈ ಪೈಪುಗಳು, ರೇಕು ಎಲ್ಲ ನಮ್ಮ ಹತ್ರ ಇದ್ದಿದ್ದು.
ಹಾಂ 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 ಹಾಂ
ಈ ವುಡ್ಡು ಅದೆಲ್ಲ. ಈ ಈ ಈ ಇಟ್ಟಿಗೆ ಇದು ಸ್ವಲ್ಪ ಒಂದು ಹೆಚ್ಚು ಕಮ್ಮಿ ಎಪ್ಪತ್ತರಿಂದ ಒಂದು ಲಕ್ಷ ಅಷ್ಟೇ ಆಗಿರೋದು ಕಟ್ಟು.
ಹಾಂ ಅಷ್ಟೇ
ಹ್ಞೂ, ನಾವು ಹೆಚ್ಚು ಕಮ್ಮಿ ಒಂದು ಒಂದು ಒಂದೂವರೆ ವರ್ಷ ಆಯಿತು ಕಟ್ಟಿ.
ಸ್ಟಾರ್ಟ್ ಮಾಡಿ.
ಹ್ಞೂ, ಮೊದಲು ಒಂದು ನೂರ ಎಂಬತ್ತಿತ್ತು ಕೋಳಿ. ಅದು ಮಾರ್ಬಿಟ್ಟ ಮೇಲೆ ತಿರ್ಗಾ ಇನ್ನೊಂದು ಸತಿ ಬ್ಯಾಚು ಇದು ಮಾಡಿದ್ದಿದ್ದು. ಆವಾಗ ಶೆಡ್ ಇರಲಿಲ್ಲ, ಈ ಶೆಡ್ ಇರಲಿಲ್ಲ. ಆ ಬೇರೆ ಈ ರೇಖೆಗಳಲ್ಲಿ ಸುಮ್ಮನೆ ಸಿಂಪಲ್ಲಾಗಿ ಶೆಡ್ ಕಟ್ಕೊಂಡು ಮಾಡ್ತಾಯಿದ್ವಿ. ಅದಾದಮೇಲೆ ಇಂಪ್ರೂವ್ಮೆಂಟ್ ಆದಮೇಲೆ ಸ್ವಲ್ಪ ಈ ಶೆಡ್ ಕಟ್ಬಿಟ್ಟು ನೋಡಿ ಸ್ಟೆಪ್ಪು ಇದು ಕುರಿಗಳಿಗೆ, ಇದು ಕೋಳಿಗಳಿಗೆ ಕೆಳಗಡೆ ಕೆಳಗಡೆ ಕೋಳಿ ಇಲ್ಲಿ ನೋಡಿ ಇದ್ರ ಮೇಲೆ ಎಲ್ಲ ಕೂತ್ಕೊಳ್ತವೆ.
ಹಾಂ ಹಾಂ ಇದು ಕಮ್ಮಿ ಮೇಲೆ.
ಹೆಚ್ಚು ಕಮ್ಮಿ ಎಂಟುನೂರಿಂದ ಒಂದು ಸಾವಿರ ಕೋಳಿ ಇದರಲ್ಲಿ ಸಾಕ್ಬೋದು.
ಹಾಂ ಸರ್ ಬನ್ನಿ, ಮರಿ ಮಾಡಿಸ್ಬೇಕು.
ಹೋಗ ತೋರಿಸಿ ತೋರಿಸ್ತಾನೆ
ಇವು ಇವು
ನೋಡಿ. ಇದು ಕೋಳಿಗಳು ಮೊಟ್ಟೆ ಇಡಕ್ಕೆ ಕುಂತಿದ್ದಾವೆ. ಇಲ್ಲಿ ಬರ್ತಾ ಇರ್ತವೆ, ಮೊಟ್ಟೆ ಇಟ್ಟು ಹೋಗ್ತಾ ಇರ್ತವೆ. ಇದು ಇನ್ನೂ ಇಟ್ಟಿಲ್ಲ, ಇಟ್ಟಿದ್ರೆ ಇಟ್ಬಿಟ್ಮೇಲೆ ಎದ್ದು ಹೋಗ್ಬಿಡ್ತವೆ ನೋಡಿ.
ಓಕೆ ಓಕೆ ಮೊಟ್ಟೆ
ಇವು ಆಚೆ ಮ ಇದು ಮಾಡೋಕ್ಕೆ ಹೋಗಿ ನೋಡಿ, ಬಿ ಕುಣ್ಸಿದ್ವಿ ಮರಿ ಮಾಡೋಕ್ಕೆ, ಮೇಯ್ಸಕ್ಕೆ ಹೋಗಿ ಮೇ ನೋಡಿ ಕುಂತಿದ್ದಾವೆ ಅವು.
ಮರಿ ಮಾಡ.
ಇವಾಗ ಆಚೆ ಹೋಗಿರ್ತವೆ, ಬರ್ತವೆ, ಕುತ್ಕೊಳ್ತವೆ.
ಹಾಂ,
ನಾವು ಒಳ್ಳೆ ಮೊಟ್ಟೆ ನೋಡಿ, ಈ ಥರ ಒಳ್ಳೆ ಮೊಟ್ಟೆ ಆಗಿರೋದೇ ಮಾತ್ರ ನಾವು ಮರಿ ಮಾಡೋದು.
ಹೆಂಗೆ ಗೊತ್ತಾಗುತ್ತೆ ಸರ್ ಇದು ಒಳ್ಳೆ ಮೊಟ್ಟೆ ಅಂತ?
ಅಂದರೆ ಸ್ವಲ್ಪ ಚಿಕ್ಕ ಸೈಜು ಇಡಲ್ಲ, ಆ ಮರಿ ಬರುತ್ತಲ್ವಾ, ಆ ಚಿಕ್ಕ ಸೈಜು ಜಾಸ್ತಿ ಡೆವಲಪ್ ನಿಧಾನ ಆಗೋದು.
ಹಾಂ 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 ಹಾಂ
ಆ ಚಿಕ್ಕ ಮರಿ ಚಿಕ್ಕ ಮೊಟ್ಟೆ ಇಟ್ಟರೆ ನೀವು ಆರಿಸ್ಕೊಂಡು ಒಳ್ಳೆ ಮೊಟ್ಟೆ ಮರಿ ಒಳ್ಳೆ ಚೆನ್ನಾಗಿ ಬರುತ್ತೆ.
ಹಾಂ
ಇದು ಇಪ್ಪತ್ತೊಂದು ದಿವ್ಸಕ್ಕೆ ಒಳ್ಳೆ ಮರಿ ಬರುತ್ತೆ.
ಮರಿ ಚೆನ್ನಾಗಿ.
ಅದಕ್ಕೆ ಚಿಕ್ಕ ಮೊಟ್ಟೆ ಸ್ವಲ್ಪ ಇರೋವು ಅವು ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವು ಇವಾಗ ಆಚೆ ಮೇ ಮೇಯಕ್ಕೆ ಹೋಗಿರ್ತವೆ ನೋಡಿ, ಹಂಗೆ ಹಂಗೆ ಎದ್ಬಿಟ್ರೆ ಅವಶ್ಯಕವೇ ಹೋಗ್ತವೆ, ಬಂದು ಅದೇ ಜಾಗದಲ್ಲಿ ಕುತ್ಕೊಂಡ್ಬಿಡ್ತವೆ
ಹೌದು, ಗೊತ್ತಂತ.
ನೋಡಿ. ಇದು ಕುರಿಗೆ ಮುಂದೆ ಪ್ಲ್ಯಾನು, ಕುರಿಗೆ ಕೆಳಗಡೆ ನೋಡಿ ಇದ್ರ ಮೇಲೆಲ್ಲ ಕುತ್ಕೊತವೆ ನೋಡು, ಕಂಬಿ ಮೇಲೆ ನೋಡಿ ಅಲ್ಲಿ ಕುತ್ಕೊಳ್ತವೆ ಅವು.
ಓಕೆ ಓಕೆ. ಹಾಂ, ಕಮ್ಮಿ ಮೇಲೆ. ಹಾಂ, ಅಟ್ಟದ ಮೇಲೆ
ನಾಟಿ ಕೋಳಿಯು ನೆಲದ ಮೇಲೆ ಜಾಸ್ತಿ ಕುತ್ಕೊಳ್ಳಲ್ಲ ನೋಡಿ.
ಕೂತ್ಕೊಳ್ಳಲ್ಲ.
ಈ ಥರ ಗ್ರಿಲ್ಸು ಕಟ್ಟಿರ್ತೀವಲ್ವಾ ನೋಡಿ, ಇದ್ರ ಮೇಲೇ ಕುತ್ಕೊಳ್ಳೋದು ನೋಡಿ.
ಹಾಂ
ಇದ್ರ ಮೇಲೆ ಎಲ್ಲ ಫುಲ್ ಕುತ್ಕೊಳ್ತವೆ, ಅಲ್ಲಿ ಕುತ್ಕೊಳ್ತವೆ. ಡೈಲಿ ಕ್ಲೀನ್ ಮಾಡಿಬಿಡ್ತೀವಿ. ಇವಾಗ ಜಾಸ್ತಿ ಡೆವಲಪ್ ಆಗ್ತಾ ಇದ್ದಂಗೆ ನೋಡಿ ಆ ಥರ ಕಟ್ಬಿಟ್ರೆ ಸೊ ಸುತ್ತು ನೀವು ಎಂಟುನೂರೆಲ್ಲ ಸಾವಿರನೂ ಮೇಯಿಸ್ಬೋದು ಇದರಲ್ಲಿ.
ಸರ್, ಇದೀಗ ಕೋಳಿ ಸಾಕಾಣಿಕೆ ಮಾಡಿದಾಗ ಈಗ ಅದು ಎಲ್ಲ ಇದು ಮಾಡ್ತಿರುತ್ತಲ್ಲ, ಅದಕ್ಕೆಲ್ಲ ಹಾವೆಲ್ಲ ಬರ್ತವೆ ಅಂತ ಹೇಳ್ತಾರೆ.
ಹಾವು ನಿಜವಾಗ್ಲೂ ಕೆಲವ್ರು ಎಲ್ಲರೂ ಅದೇ ಹೇಳ್ತಾರೆ, ನಾವು ಹಾವು ಇದ್ರ ಒಳಗಡೆನೂ ಬರುತ್ತೆ ನೋಡಿ, ಬಾಗಿಲು ತೆಗೆದೇ ಬಿಟ್ಟಿರ್ತೀವಿ ನಾವು, ಬರುತ್ತೆ.
ಮೊಟ್ಟೆ ಹಾಂ,
ಇದುವರೆಗೂ ನಮಗೆ ಹಾವು ಒಂದೇ ಒಂದು ಕೋಳಿಗೆ ಡಿಸ್ಟರ್ಬ್ ಮಾಡಿಲ್ಲ. ನಾ ಹೌದು ಇದೆ, ಹಾವು ಇದ್ದಾವೆ, ಹಾವಿದ್ದಾವೆ.
ಹಾವಿದೆಯಾ? ಹಾಂ ಹಾಂ
ಬರ್ತಾ ಇದ್ರೆ ಕೋಳಿನೇ ಸುತ್ಕೊಂಡು ಅದರಿಂದ ಹೋಗ್ತಾ ಇರ್ತವೆ, ಅವೇ ಓಡಿಸ್ತವೆ ನಿಜವಾಗ್ಲೂ.
ಓ, ಓಡಿಸೋದ? ಹಾಂ
ನಾನೇ ಕೆಲವ್ರು ಎಲ್ಲರೂ ಹಾವುಗಳಿರ್ತಾವಲ್ಲ ನಿಮ್ಮ ಮನೆ, ನಮ್ಮ ಮನೆ ಹತ್ರ ಎಲ್ಲ ಬರ್ತಾವೆ ಇಲ್ಲಿ, ಯಾಕಂದರೆ ತೋಟ ಜಾಗ ಇರೋದ್ರಿಂದ ಹಾವುಗಳು ಓಡಾಡ್ತಾ ಇರ್ತವೆ. ಇಲ್ಲಿ ಮ ಲಾಸ್ಟ್ ಟೈಮು ಇಲ್ಲೇ ಅದು ಮರಿ ಬಿಟ್ಟಿದ್ದೀವಿ ಇಲ್ಲಿ, ಇಷ್ಟುದ್ದ ಮರಿ ಹಾವು, ಹಾವು ಮರಿ ಹಾಂ ಬಂದು ಆ ಕಚ್ಚಿ ಕಚ್ಚಿ ಅದೇ ಸಾಯಿಸ್ಬಿಡ್ತು. ಎಲ್ಲರೂ ಹಾವಿದ್ರೆ ಆ ವಾಸನೆಗೆ ಬರ್ತವೆ, ಕೋಳಿ ಇದು ವಾಸನೆಗೆ ಅಂತಾರೆ, ಬರ್ತವೆ, ಅವಶ್ಯಕವೇ ಹೋಗ್ತವೆ ಅವು. ಕೋಳಿಗಳು ಬಂದ್ಬಿಟ್ರೆ ಒಂದು ಸೌಂಡ್ ಬರ್ತವೆ ಅವು. ಹಾವುಗಳು ನೋಡಿ ನಾವು ಅಲ್ಲೇ ಕುಂತಿರ್ತೀವಿ, ಹಾಂ ಸೌಂಡ್ ಬಂದರೆ ಅಲ್ಲಿ ನೋಡ್ಕೊಂಡ್ರೆ ಆ ಹಾವು ಹೋಗ್ತಾ ಇದ್ದರೆ ಅವು ಅದು ಹಾವು ಇವನ್ ನೋಡಿ ಭಯಪಟ್ಟು ಹೋಗ್ತಾವೋ ಏನೋ ಗೊತ್ತಿಲ್ಲ, ಹೋಗ್ತಾ ಇದ್ರೆ ಅವು ಹಿಂದೆ ಹೋಗ್ತಾ ಇರ್ತವೆ, ಅವು ಗುಂಪಲ್ಲಿ ಹೋಗ್ತಾ ಇರ್ತವೆ.
ಎಲ್ಲ ಗುಂಪಾಗಿ ಹೋಗ್ತಾರೆ. ಅಂದ್ರೆ ಒಂದು ಹಾವನ್ನೇ ಓಡಿಸೋ ಓಡ್ಸೋ ಥರ.
ನಿಜ ಸತ್ವ ನಾವು ನೋಡಿರೋದು. ನಾವು ಅದರಿಂದ ಹಾವಿಂದ ನಮಗೇನು ತೊಂದರೆ ಆಗಿಲ್ಲ ಇದುವರೆಗೂ.
ಹಾಂ, ಓಕೆ.
ಇಲ್ಲಿ ಮ ಲಾಸ್ಟ್ ಟೈಮು ಇಲ್ಲೇ ಅದು ಮರಿ ಬಿಟ್ಟಿದ್ದೀವಿ. ಇಲ್ಲಿ ಇಷ್ಟುದ್ದ ಮರಿ ಹಾವು, ಹಾವು ಮರಿ ಹಾಂ ಬಂದು ಆ ಕಚ್ಚಿ ಕಚ್ಚಿ ಅದೇ ಸಾಯಿಸ್ಬಿಡ್ತು ನಮ್ಮ ಮುಂದೆನೆ, ನಮ್ಮ ಮುಂದೆನೆ.
ಕೋಳಿನೇ? ಹಾಂ ಹಾಂ,
ಇದುವರೆಗೂ ಹಾವಿಂದ ನಮಗೇನು ಕೋಳಿಗೆ ತೊಂದರೆ ಇಲ್ಲ. ನೋಡಿ ಇಲ್ಲಿ ಬರ್ತವೆ, ಇಲ್ಲಿ ಸೇರ್ಕೊಳ್ತವೆ, ಹೋಗ್ತಾ ಇರ್ತವೆ. ಯಾಕಂದರೆ ಬಾಗಿಲು ತೆಗೆದಿರ್ತೀವಿ ನಾವು.
ಅದೇ ಅದೇ ಅದೇ.
ನೋಡಿ ಇಲ್ಲೆಲ್ಲ ನಮಗೆ ಹಾವಿಂದ ಏನು ಇದುವರೆಗೂ ಒಂದು ಕೋಳಿಗೆ ತೊಂದರೆ ಆಗಿಲ್ಲ, ನಮಗೂ ತೊಂದರೆ ಆಗಿಲ್ಲ. ನಾವು ಹೊಡೆಯೋದು ಇಲ್ಲ ಅವನ್ನ.
ಹಸುಗೆ ಹಾಕತ್ತಾರ ನೀವು?
ಹೌದು,
ಹಾಂ, ಸೊಪ್ಪೆಲ್ಲ ಹಾಕ್ತಾ ಇದ್ದೀರ.
ಹ್ಞೂ ಅಷ್ಟೇ ಆರೋಗ್ಯವಾಗಿರ್ತಾವಲ್ವಾ ಅವು.
ಹ್ಞೂ ಹಾಂ,
ಎರಡು ಮೊಳಕೆ ಕಟ್ಟೋಕ್ಕಿಲ್ಲ ಹಾಕಿದ್ದೆ.
ಮೊಳಕೆ ನೋಡಿ ಇಲ್ಲಿ ಮೊಳಕೆ ಕಟ್ತೀವಿ. ಮೊಳಕೆ ಕಟ್ಟಿ ಈಗ ಕಾವು ಕುಣಿಸ್ತೀವಲ್ಲ, ಬಂದಿಲ್ಲ ಎಲ್ಲ ಕಾವಿಗೆ. ಇವಾಗ ನೋಡಿ ಬರ್ತಾ ಇರ್ತದೆ ಆ ಮೊಳಕೆ ಕಾಳು. ಈ ಗೋಧಿ ಅದು ಎಲ್ಲ ನೋಡಿ ಈ ಥರ ಈ ಥರ ನೆನೆಸ್ಬಿಟ್ಟು.
ಸರ್, ನನ್ನ ಹೆಸರು ಪ್ರಶಾಂತ್ ಕುಮಾರ್ ಅಂತ. ನಾನು Begur D L F back side Prashant ಕೋಳಿ ಫಾರಮ್ ಅಂತ. ಪ್ಯೂರ್ ನಾಟಿ ಕೋಳಿ. ನನ್ನ mobile number seven two zero four six seven eight one four nine, Begur.
ಯಾರಿಗಾದ್ರೂ ಬೇಕು ಅಂದರೆ ಬಂದು ಸಂಪರ್ಕ ಮಾಡಿದ್ರೆ ಕೊಡ್ತೀರಾ?
ಹ್ಞೂ.
ಹಾಂ, D L F back side.